ನಾನು ದೇವರ ಮಗನಾಗಿದ್ದಾಗ ಏನು ಕೆಲಸ ಮಾಡಬೇಕೋ ಆ ಒಂದು ಸಂಗತಿಯನ್ನು ನಾನು ಮರೆತು ಬಿಡ್ತೇನೆ. ವಾಕ್ಯ ಓದೋದು, ಪ್ರಾರ್ಥನೆ ಮಾಡೋದು, ದೇವರ ಆಲಯಕ್ಕೆ ಹೋಗೋದು ಅಲ್ಲ, ದೇವರನ್ನು ಸ್ತುತಿ ಮಾಡೋದು, ದೇವ್ರಿಗೆ ಉಪಕಾರ ಸ್ತುತಿ ಮಾಡೋದು, ದೇವ್ರ ಜೊತೆ ಸಹವಾಸವನ್ನು ಬೆಳೆಸೋದು ಮರ್ತೋಗ್ಬಿಡ್ತಿರ್ತೀನಿ. ಇವಾಗ ನನ್ನ ಕಾಮನ್ ಸೆನ್ಸ್ ಏನಾಯಿತು? ದೇವರು ನನಗೆ ಬದುಕು ಕೊಟ್ಟಿದ್ದಾರಲ್ಲ, ದೇವರು ನನಗೆ ಆಯುಷ್ಯ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಬಲ ಕೊಟ್ಟಿದ್ದಾರೆ, ಬೇಕಾದ ಕೇಳಿದನ್ನೆಲ್ಲವನ್ನು ಕೊಡ್ತಿದ್ದಾರೆ. ಆದರೂ ಕೂಡ ಏನು ಮಾಡ್ತಾ ಇದ್ದೀನಿ ನಾನು? ನನ್ನ ಒಂದು ಜೀವಿತ ದೇವರು ಕೊಡೋಕ್ಕಾಗ್ತಾ ಇಲ್ಲ. ಹೀಗೆ ಅನೇಕರು ಇರ್ಬೋದು. ಎಲ್ಲ ದೇವರನ್ನು ಕೊಟ್ಟಾಗ ನಿನ್ನ ಲೈಫ್ ಸರಿಯಾಗಿ ದೇವರು ಕೊಟ್ಟಿಲ್ಲ ಅಂತಂದರೆ, ಹೌದಲ್ವಾ, ಇಷ್ಟೆಲ್ಲ ನನಗೆ ಒಳ್ಳೆಯದನ್ನು ಮಾಡೋ ದೇವರು, ಆತನಿಗಾಗಿ ನಾನು ಬದುಕಬೇಕಲ್ಲ ಅಂತೇಳಿ. He gave even his own life, sacrifice himself, ತ್ಯಾಗಪೂರ್ವಕವಾಗಿ ಕೊಟ್ಬಿಟ್ಟ. ಆತನು ಈ ಲೋಕಕ್ಕೆ ಬಾರದೆ ಹೋಗಿದ್ರೆ ನೀವು ನಾವು ಎಲ್ಲಿರ್ತಿದ್ವಿ? ಪ್ರಾಣ ಕೊಡದೆ ಹೋಗಿದ್ರೆ ನಿಮ್ಮ ಬದುಕು ನಮ್ಮ ಬದುಕುಗಳು ಏನಾಗ್ತಿತ್ತು? ಸತ್ಯವೇದದಲ್ಲಿ ದೇವರು ಹೇಳಿಸಿದಂಥ ಒಂದೊಂದು ಮಾತು ನಿನಗೋಸ್ಕರವಾಗಿ, ನನಗೋಸ್ಕರವಾಗಿ. ನಾನು ದೇವರಿಗಾಗಿ ಬದುಕಬೇಕನ್ನುವಂಥ ಆಸೆ ನಮ್ಮಲ್ಲಿರಬೇಕು. ದೇವರಿಗಾಗಿ ಸಾಕ್ಷಿಯಾಗಿರ್ಬೇಕನ್ನುವಂಥ ಆಸೆ ನಮ್ಮಲ್ಲಿರಬೇಕು. ಪ್ರತಿಯೊಂದು ಕೆಲಸಗಳು ಅಭಿವೃದ್ಧಿ ಮಾಡಿದ್ದಾರೆ ದೇವರು. ನಿಮ್ಮ ಮನೆಗಳ ಭವಿಷ್ಯತ್ತು ಉದ್ಧಾರ ಮಾಡಿದರು ದೇವರು. ನಿಮ್ಮ ಮಕ್ಕಳಿಗೆ, ನಿಮ್ಮ ಗಂಡ ಹೆಂಡತಿಗೆ ಒಳ್ಳೆ ಕಾರ್ಯಗಳ ಅನುಕೂಲ ಮಾಡಿದ ದೇವರು. ನೀನು ಕೇಳಿದನ್ನೆಲ್ಲ ಕೊಡ್ತಾ ಇದ್ದಾರೆ. ಮತ್ತು ನೀನು ನಾನು ಇಲ್ಲಿವರೆಗೆ ನಮಗೋಸ್ಕರ ಮಾತ್ರ ಬದುಕ್ತಾ ಇದ್ದೀವಿ.